ನಮ್ಮ ಎಷ್ಟು ಚಂದ ಕಾರ್ಯಕ್ರಮ ಮಾಡಿದ್ರೆ ನೀವು ನನ್ನ ಮ್ಯಾಗ ಇಸ ಖಾರವ್ರೆ ನೀವು ಹಾಲು ಇಸ್ಯಾರ ನೀವು ನಾ ಏನಿದಿನಲ್ಲ ನಾ ಇಸ ಏರ್ಯಾವ ಅಲ್ಲಪ್ಪ ನಾ ಹಾಲು ಎರ್ಯಾವದಿನಿ ನಾನು ಹೌದು ಚಂದಕ್ಕೆ ಹಾಲು ಅಂತ ಸ್ವಭಾವ ಅದ ನಾನು ಗರ್ವ ತಿಂದು ಬೆಳ್ದವ ಅಲ್ಲ ನಾನು ಗರ್ವ ತಿಂದು ಬೆರ್ದ ನಾನು ಬೆಳ್ದವಂತ ಮ್ಯಾಗ ಇರಂಗಿಲ್ಲ ನನಗ ನಗು ಮುಖದ ಹೇಳಿ ಕರೀತಾರ ನಾನು ಎಷ್ಟೇ ಏರ್ನಾಗ ಹಾಡ್ಲಿ ನಾ ಏನೇ ಯಾವ ರೀತಿ ಹಾಡಿದ್ರು ಕೂಡ ನನ್ನ ಮುಖದಾಗ ನಗು ಇರ್ತದ ನಿಮ್ಮಂಗ ನನ್ನ ಮುಖ ನನ್ನ ಮುಖದ ಮ್ಯಾಗ ಸಿಟ್ಟಿರಂಗಿಲ್ಲ ಸಿಟ್ಟ ತನ್ನ ವೈರಿಯ ತಿಳ್ಯಾರ ಹೌದು ಶಾಂತಿ ಪರರ ವೈರಿಯ ಹೇಳ್ಯಾರ ಕರೆ ನನಗ್ ನೋಡಿ ಹುರ್ಕವ್ರು ಬಾಳ ಮಂದಿ ಅದ್ರ ಕರಿ ನಾ ಯಾರಿಗ ನೋಡಿ ಹುರ್ಕಂಗಿಲ್ಲ ಸಭಾ ಪಂಡಿತರಲ್ಲಿ ವಿಜ್ಞಾಪನೆ ಅದಕ್ಕೆ ಮಹಾತ್ಮರಾಗಿರ್ತಕ್ಕಂಥ ಮಾತ ಹಿಂಗ್ ಹೇಳದ್ರಲ್ಲ ಮರಣ ಎಲ್ಲ ಬಲ್ಲವರು ಇಲ್ಲ ಬಲ್ಲವರು ಬಾಳಿಲ್ಲ ಇಲ್ಲ ಇಲ್ಲ ಎಲ್ಲ ಬಲ್ಲವರು ಇಲ್ಲ ಬಲ್ಲವರು ಬಾಳಿಲ್ಲ ಬಲ್ಲವ್ರಿದ್ದು ಬಲವಿಲ್ಲ ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞಾತ್ ಹೇಳಿದ್ರು ಎಲ್ಲ ಬಲ್ಲವರು ಎಲ್ಲಾ ಕಡೆ ಇರುದಿಲ್ಲ ನಮ್ಮ ಸರ್ ಅವ್ರೂ ಹೇಳದ್ರು ನಮ್ಮ ಅಣ್ಣಾನು ಹೇಳದ ಬಾರಿ ಹೇಳಿದ್ರು ಸರ್ ಅಣ್ಣ ನಮ್ಮ ಬಸ್ಸು ಮಾಸ್ತರ್ ಅವ್ರೂ ಹೇಳಿದ್ರು ಅವರು ಹೌದು ಯಾರು ಹೇಳಾರ ಏ ನೀವ್ ಏನೇ ಮಾಡ್ರಿ ತಾಳನ್ಯಾಗ ಮಾಡ್ರಿ ಇರ್ಲಿ ಇರ್ಲಿ ನಾ ಎಟ್ಟು ತಾಳಿನ ಆಗಿದ್ದೀನಿ ಅನ್ನೋದು ನನಗ್ ಗೊತ್ತದ ನನಗ ಗೊತ್ತದ ದೈವಕ್ ಗೊತ್ತದ ನೀವಂದ್ರೆ ನನಗೇನು ಆಗುದಿಲ್ಲ ನೀವ್ ಅಂದ್ರೆ ನನಗೇನು ಆಗಂಗಿಲ್ಲ ಯಾಕಂತ ಕೇಳಿದ್ರೀಪ ಅಣತಮ್ಮರ್ ವಿಷ ಹಾವಿನ ವಿಷ ಸೇಮ್ ಅಂತ ಹೇಳ್ಯಾರ ನಾ ತಮ್ಮ ಎಷ್ಟು ಚಂದ ಕಾರ್ಯಕ್ರಮ ಮಾಡಿದ್ರು ನೀವು ನನ್ನ ಮ್ಯಾಗ ಇಸ ಖಾರವ್ರೆ ನೀವು ಹಾಲು ಇಸ್ಯಾರ ನೀವು ನಾ ಏನಿದ್ದೀನಲ್ಲ ನಾ ಇಸ ಏರ್ಯಾವಲ್ಲಪ್ಪ ನಾ ಹಾಲು ಏರ್ಯಾವ ಅದೀನಿ ನಾನು ಚಂದಕ್ಕೆ ಹಾಲು ಹಂತ ಸ್ವಭಾವ ಅದ ನಂದು ನಾನು ಗರ್ವದಿಂದ ಬೆಳಲವಲ್ಲ ನಾನು ಹೌದು ನಾನು ಸಿಟ್ಟೆ ಇರಂಗಿಲ್ಲ ಹೌದಾ ನನಗೆ ನಗು ಮುಖದ ಒಡಿ ಅಂತ ಹೇಳಿ ಕರಿತಾರ ಕರಿತಾರ ಎಷ್ಟೇ ಏರ್ನಿಗೆ ಹಾಡ್ಲಿ ನಾ ಏನೇ ಯಾವ ರೀತಿ ಹಾದ್ರೂ ಕೂಡ ನನ್ನ ಮುಖದಾಗ ನಗು ಇರ್ತದ ಹೌದಾ ನಿಮ್ಮಂಗ ನನ್ನ ಮ್ಯಾಗ ನನ್ನ ಮುಖ ನನ್ನ ಮುಖದ ಮ್ಯಾಗ ಸಿಟ್ಟೆ ಇರಂಗಿಲ್ಲ ಇರೋದಿಲ್ಲ ಗಂಗಾ ತನ್ನ ವೈರಿ ಅಂತ ಹೇಳಾರ ಹೌದಾ ಶಾಂತಿ ಪರರ ವೈರಿ ಅಂತ ಹೇಳಾರ ನೋಡಿ ಹುರುಕೋರು ಬಾಳ ಮಂದಿ ಅದರ ನಾ ಯಾರಿಗೆ ನೋಡಿ ಹುರ್ಕಂಗಿ ನಮ್ ಬಸು ತಾಳ ಹೇಳ್ತಾನಿ ಬಿಟ್ಟು ಹೊಡಿತ್ರಿ ಆ ಹುಚ್ಚ ಕೊಡ್ರಿ ಆಯ್ತಾ ಇರ್ಲಿ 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 ನೋಡ್ರಿ ಒಬ್ಬೊಬ್ಬರು ಭಕ್ತಿ ಒಂದೊಂದ್ ತರ ಇರ್ತದ ಗೋರ ಕುಂಬಾರ ಕುಣದ್ಯಾಡಿ ಭಕ್ತಿ ಮಾಡ್ಯಾನ ಅನ್ನಪ್ಪ ಮುತ್ಯ ಮಾಡ ಹುಲಿ ಹಾರ ತಂದು ಭಕ್ತಿ ಮಾಡ್ಯಾನ ಕಲೆ ತೋರ್ಸ್ ಹುಳ ಮುಟ್ಲಾರ ಹೂ ತಂದಾನ ಕಪ್ಪಿ ಕಲ್ಕ್ಲಾರ ಶೀತಾಳ ತಂದು ಭಕ್ತಿ ಭಕ್ತಿ ಮಾಡ್ಯಾನ ಮತ್ತ ಅವ್ರ ಹಂಗ್ಯಾಕ್ ಮಾಡ್ಯಾರ ಹಂಗೆ ಮಾಡ್ಬೇಕಂದ್ರ ನಾ ಏನ್ ಹೇಳ್ಬೇಕು ನಿಮಗ ಯಾರ ಹೇಳ್ಬೇಕು ನಿಮಗ ಇವ್ರ ಒಬ್ಬರು ಹಂಗ ಭಕ್ತಿ ಮಾಡ್ಯಾರ ಮಾಡಿದ್ರಾಯ ಹುಲಿ ಹಾರತ್ತ ದಯವಿಟ್ಟು ಕಲಾವಿದ್ರ ಲಕ್ಷಣ ಹೆಂಗಿರ್ಬೇಕಂತ ಕೇಳಿದ್ರೀಪ ಕಲಾವಿದರನ್ನ ಬೆಳೆಸುವಂತ ಗುಣ ಇರಬೇಕು ಕಲಾವಿದರಂದ್ರೆ ಹೆಂಗಿರ್ಬೇಕಂತ ಕೇಳಿದ್ರ ಕಲಾವಂತರನ್ನ ಬೆಳೆಸುವಂತ ಗುಣ ಇರಬೇಕು ಅವರನ್ನ ಅಣಕಿಸಿ ಮಾತಾಡುವಂತ ಗುಣ ಇರಬಾರದು ನಿಮಗೊಂದು ವಿನಂತಿ ಅದ ನಂದು ಏನ್ರಿ ದಯವಿಟ್ಟು ಆ ಕಲಾವಿದ ಅಂದ್ರೆ ಒಂದೇ ಅಂದ್ರೆ ಕರುಣ್ಯ ಉಳ್ಳ ಲಾ ಅಂದ್ರ ಲಾಭದಾಯಕವಿಲ್ಲ ವಿ ಅಂದ್ರ ವಿನಯ ಭಾವದಿಂದ ದ ಅಂದ್ರ ದಯಾಳ ಗುಣದವನಿಗೆ ಕಲಾವಿದ ತಿಳಿ ಕರದ ಕಲಾವಿದ ಅಂದ್ರ ಒಂದೇ ಐತಿ ಹಾಡಂ ಇರ್ಲಿ ಬಾರ್ಶಿ ಇರ್ಲಿ ಹಿಮ್ಮೇಳ ಹಾಡಂ ಇರ್ಲಿ ಯಾರೇ ಇರಲಿ ಯಾರೇ ಇರ್ಲಿ ಕಲಾವಿದ ಅಂದ್ರೆ ಒಂದೇ ಬರುತ್ತದಪ್ಪ ದಯವಿಟ್ಟು ಯಾರಿಗೂ ಭೇದ ಮಾಡಕ್ ಹೋಗ್ಬೇಡ್ರಿ ಅಂತಕ್ಕಂಥದ್ದು ವಾದ ನಮದ ಹೌದು ಎಷ್ಟು ತಮ್ಮ ನೆನಪ ಸಾಕ್ ಹೋಗಕ್ಕ ಸಾಕ್ ಸಾಕ್ ಕಾಲ ಹೋಗ್ತದ್ರಿ ಸ್ವಲ್ಪ ಸ್ವಲ್ಪ ಚಟೆ ಹಲೋ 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 ಸಾಕ್ ಸಾಕ್ ಅವ್ರು ಹೆಂಗರ ಹಚ್ಚಲಿ ಅಮರಣ್ಣ ಐತ್ರಿಪ್ಪ ನಿನ್ನ ನನ್ನ ಅಣ್ಣ ಇರ್ಲಿ ಬಿಡೋಣ ಹಿಂಗ ನೀವು ಬಂಡ್ರ ಬಂದೆ ಬಂದ ನಮ್ಮ ಲಕ್ಷ್ಯ ಬೇರೆ ಕಡೆ ಹೋಗ್ತದ ನಮ್ಮ ಲಕ್ಷ್ಯ ಬೇರೆ ಕಡೆ ಹೋಗ್ತದ ನಮ್ಮ ಲಕ್ಷ್ಯ ಬೇರೆ ಕಡೆಗೆ ಹೋಯ್ತಂದ್ರೆ ಹೆಂಗ್ ಆಗ್ತದ ಗೊತ್ತದ್ರಿಪ್ಪ ಮೂರ್ ಮಂದಿ ಹೆಣ್ಮಕ್ಳು ಮಾತಾಡಕತ್ತಿದ್ರತ್ತ ಅವ್ರು ಏನತ್ತಾ ನೋકરીದಾರ ಹೆಂಡಿರಿದ್ರು ಇಬ್ಬರು ಕೂಡಿ ಒಬ್ಬಕ್ಕೆ ಕೇಳದ್ರತ್ತ ಅವರು ಯಾನ ಅಂತ ಕೇಳದ್ರಿ ಅಯ್ಯಕ್ಕಿನ ಗಂಡ ಕಂಡಕ್ಟರ್ ಅದನ ಅಯ್ಯಕ್ಕಿನ ಜೀವನ ಭಾರಿಯದ ಅಂದ್ರತ್ತ ಅವರು ಹೌದು ಅವಾಗ ಕಂಡಕ್ಟರ್ನ ಹೆಂತ ಏನು ಹೇಳಬೇಕು ಯಾನ್ ಹೇಳಿದೋ ಅಯ್ಯ ಹೋಗ ಅಂದಳು ಅಕ್ಕಿ ಅಯ್ಯ ಹೋಗಾ ಪಿಸ್ ಅಂದಳು ಗೆಳತಿ ನಿನ್ನ ಗಂಡ ಕಂಡಕ್ಟರ್ ಅದನ್ನ ನಿನ್ನ ಜೀವನ ಬಾರಿ ಇರಬೇಕಾಗಿತ್ತು ನೀ ಯಾಕೆ ಹಿಂಗಲ ಕತ್ತಿದೆ ಅಂತ ಕೂಳ್ಲೇ ಹಾ ಅವಾಗ ಕಂಡಕ್ಟರ್ ನೆನೆ ಹೇಳ್ತಾಳ ಯಾರು ಹೇಳ್ತಾಳ 나 ಯಾಕೆ ಹಿಂಗಲ ಕತ್ತಿನ ಅಂತ ಕೇಳಿದ್ರಾ ನನ್ನ ಗಂಡ ನೌಕರಿ ಮುಗಿಸಿ ಮನೆಗೆ ಬತ್ತಂದ್ರ ಮನೆಗೆ ಡ್ಯೂಟಿ ಮುಗಿಸಿ ಮನೆಗೆ ಬತ್ತಂದ್ರ ಹಾ ನಾ ನೆرم ನನ್ನ ಗೆಳತಿ ಮನೆಯಗ ಕುತ್ತಿದೆ ಅಂದ್ರೆ ಬಾ ಬಾಕಲ ಮಸ್ತಿನಿ ಹೊರಗೆ ಬಾ ಬಾಕಲ ಮಸ್ತಿನಿ ರಾತ್ರಿ ಬಾ ಚಿಲ್ಲರ್ ಕೊಡು ಟಿಕೆಟ್ ತಗೋ ಚಿಲ್ಲರ್ ಕೊಡು ಟಿಕೆಟ್ ತಗೋ ಇದ ನೋಡಿ ಕಂಡಕ್ಟರ್ ಬೌತಕ ರಾತ್ರಿ ಬದ್ರ ನಿಧಿ ಮಾಡ್ಕೊಳ್ಕಿಲ್್ರೆ ವಾ ಹೆಣತಿ ಹೌದು ಹೌದು ಏನು ಬಸ್ನೇಗೆ ಮಾರ್ತಿದೆ ನೋಡು ಅದೇ ಬಂದು ಮನೆಯಾಗ ಮಾಡ್ತಿದ್ದ ಹೆಣಮಗಳಿಗೆ ಬೆಳಗಾನ ನಿಧಿ ಮಾಡಿಬಿಡ್ತಿದಿಲ್ಲ ಹೌದು ಆ ಕಂಡಕ್ಟರ್ ಹೆಣತಿ ಹಾ ಮತ್ತ ಇನ್ನೊಬ್ಬಕ್ಕೆ ಕೂಡಿ ನಡಬರ್ಕಿನಕ್ಕೆ ಕೇಳಿದ್ರತ್ತ ಆಕೆ ನಡಬರ್ಕಿನಕ್ಕಿ ಕನ್ನಡ ಶಾಲಿ ಮಾಸ್ತರ್ನ ಹೆಣ್ತಿದಳಾ ಕನ್ನಡ ಶಾಲಿ ಮಾಸ್ತರ್ನ ಹೆಣ್ತಿ ಕೇಳ್ತಾರ ಇಬ್ರು ಕೂಡಿ ಅಯ್ ಗಂಡ ಕನ್ನಡ ಶಾಲಿ ಮಾಸ್ತರ್ ಅದಾನ ಅನುಭವದ ಮಾತು ಹೇಳ್ತಾನ ಸಾವಿರ ರೂಪಾಯಿ ಪಗಾರ ಬರ್ತದ ಇಕ್ಕಿನ ಜೀವನ ಬಾರಿ ಅಂದ್ರ ಇಬ್ರು ಕೂಡಿ ಅಕ್ಕಿ ಮಾಸ್ತರ್ ಹೆಣತಿ ಹೇಳದ್ ಅಕ್ಕಿನ್ನ ಹೋಗಾನೆ ಅಂದಳು ಅತ್ತ ನಂತ ನಂದು ಬರಬರಿಲ್ಲ ಅಂದ್ರ ಅತ್ತ ಅವಾಗ ಇಬ್ರು ಕೂಡ ನಿನ್ನ ಗಂಡ ಕನ್ನಡ ಶಾಲಿ ಮಾಸ್ತರ್ ಅದನ್ನ ಕೆಳತ್ತಿ ನಿನ್ನ ಜೀವನ ಬಾರಿ ಇರಬೇಕಾಗಿತ್ತು ನೀಕ ಹಿಂಗ ಲಕ್ಕಿದ್ದು ಕುಳಿನ ಅವಾಗ ಕನ್ನಡ ಶಾಲಿ ಮಾಸ್ತರ್ ಹೆಣತಿರತ್ತಾಳ ಏನ್ ಹೇಳ್ತಾಳ್ರಿ ನಾ ಯಾಕೆ ಹಿಂಗ ಲಕ್ಕಿನ ಅದಕ್ಕೆ ಕೇಳಿದ್ರ ನನ್ನ ಗಂಡ ಶಾಲಿಗ್ ಹೋಯ್ತಂದ್ರ ಶಾಲಿಗ್ ಹೋಯ್ತಂದ್ರ ನನ್ನ ಗಂಡ ಶಾಲಿಗ್ ಹೋಯ್ತಂದ್ರ ಶಾಲಿಯಾಗ ಹುಡುಗರು ತಪ್ಪ ಮಾಡ್ದು ಅಂದ್ರ ಬ್ರೇಂಚ್ ಮ್ಯಾಗ ಎದ್ರಿ ಶಿಕ್ಷೆ ಕೊಡ್ತಾನ ಹೌದು ಶಾಲೆ ಹುಡುಗರಿಗೆ ಶಾಲೆ ಹುಡುಗರಿಗೆ ಶಾಲೆ ಹುಡುಗರು ತಪ್ಪ ಮಾಡ್ದು ಅಂದ್ರ ಬ್ರೇಂಚ್ ಮ್ಯಾಗ ಎದ್ರಿ ಶಿಕ್ಷೆ ಕೊಡ್ತಾನ ಮನ್ಯಾಗ വണಗೆ ಕಡಿಮೆ ಕಡಿಮಾಕಿ ತಪ್ಪು ಮಾಡಿದಂದ್ರೆ ನನಗೆ kitchens ಕಟ್ಟಿಮೇಗೆ ಎದ್ದು ನಿಂದ್ರೆ ಶಿಕ್ಷೆ ಕೊಳ್ಕತ್ತಾನೆ ಅಂತ ಹೇಳತಕ ಮಾಸ್ಟರ್ ನೆ ಹೇಳ್ತೆ ಹೌದು ಜೀವನ बरोबर ಇಲ್ಲ ಅಂತ ಕನ್ನಡ ಶಾಲಿ ಮಾಸ್ಟರ್ ನೆ ಹೇಳ್ತಿ ಕಂಡಕ್ಟರ್ ನೆ ಹೇಳ್ತಿ ಇಬ್ರು ಕೂಡಿ ಮೂರನೇದಕ್ಕೆ ಕೇಳದ್ರತ್ತಾ ಅಕಿ ಮೂರನೇದಕ್ಕೆ ಎಂಎಲ್ ನೆ ಹೇಳ್ತಿದ್ದಳು ಅತ್ತ ಅಬ್ಬಾ ಬಾ ದೊಡ್ಡ ಪಾರ್ಟಿ ದೊಡ್ಡ ಪಾರ್ಟಿ ಹೌದು ಇಬ್ರು ಕೂಡಿ ಹೇಳ್ತಾರೆ ಅವರು ನಾನು ಅತ್ತ ನಮ್ಮ ಜೀವನಂತ बरोबर ಇಲ್ಲ ನಮ್ಮ ಜೀವನ ಅಂತೂ ಬರಾಬರ್ ಇಲ್ಲ ಇಕ್ಕಿ ಗಂಡ ತಾಲೂಕದ ಎಮ್ ಎಲ್ ಎಲ್ಲೂಕದ ಪಾರ್ಟಿ ಫಂಡ್ ಇಕ್ಕಿನ ಗಂಡನ ಕೈಯಾಗಿ ಬರ್ತದ ಇಡೀ ತಾಲೂಕಿ ಗಾಂಡು ಹೇಳದ್ ಕೇಳ್ತದ ಇಕ್ಕಿನ ಜೀವನ ಭಾರಿ ಅದ ಅಂದ್ರ ಅವರು ಅದಕ್ಕೆ ಎಮ್ ಎಲ್ ಎತ್ತೇಳಬೇಕು ಹೇಳು ಅಕ್ಕಿನ್ನೂ ಹೋಗಾನೆ ಅಂದ್ರಾಬಾದ್ ದೊಡ್ಡ ಪಾರ್ಟಿ ದೊಡ್ಡ ಪಾರ್ಟಿ ಆಗ್ತದ ಬೈದಲಕ್ಕಿ ಅವಾಗಿ ಇಬ್ಬರು ಕುಡಿಯತ್ತಾರ ಅವರು ನಿನ್ನ ಗಂಡ ಅಂದ್ರ ಎಮ್ ಎಲ್ ಎ ಅದಾನ ಕೇಳಿ ನಿನ್ನ ಜೀವನ ಭಾರಿ ಇರಬೇಕಾಗಿತ್ತು ನಿಂತ್ಯಾಕ ಜೀವನ ಹಿಂಗಾಗ್ಯದ ಅಂದು ಕೂಡಿನ ಆವಾಗ ಎಮ್ ಎಲ್ ಎನ್ ಹೆಂಡತಿ ನನ್ನ ಜೀವನ ಯಾಕೆ ಹಿಂದಾಗ್ಯದ ಅಂತ ಕೇಳಿದ್ರ ಒಂದು ಸಂತೋಷದ ಸುದ್ದಿ ಸಂತೋಷನ ಎಮ್ ಎಲ್ ಎನ ಬಲ್ಯ ಕೇಳಕ್ಕೆ ಹೋಗಿದ್ರು ಎಮ್ ಎಲ್ ಎನ್ ಹೆಂಡತಿ ಏನ್ ಸಂತೋಷದ ಸುದ್ದಿ ಆ ಎಮ್ ಎಲ್ ಎನ್ ಹೆಂಡತಿ ಮೂರು ತಿಂಗ್ಳು ಹೊಟ್ಕಿದಳತ್ತ ಎಂ ಎಲ್ ಎನ್ ಹೆಂಡತಿ ಈ ಸುದ್ದಿ ಇದೆ ಎಮ್ ಎಲ್ ಎನ್ ಬಲೇ ಕೇಳಕ್ಕೆ ಹೋಗಿದ್ದಳು ಹ್ಯಾಂಗತ್ತ ಕೇಳಿದ್ರ ರೀ ನಾ ಮೂರು ತಿಂಗ್ಳು ಹೊಟ್ಲಿ ಆಗೀನಿ ನೀವು ಅಪ್ಪ ಆಲಕತ್ತೀರಿ ನಾ ಅವು ಆಲಕತ್ತೀನಿ ಅಂದಳತ್ತಿ ಎಮ್ ಎಲ್ ಎನ್ ಹೆಂಡತಿ ಎಂ ಎಲ್ ಎನ್ ಹೆಂಡತಿ ಹೇಳ್ತಾಳೆ ರೀ ನಾ ಮೂರು ತಿಂಗ್ಳು ಹೊಟ್ಲಿ ಆದೀನಿ ವಿರೋಧ ಪಕ್ಷದವರು ಸಿದ್ದರಾಮಯ್ಯ ಸರ್ ಮೀಟಿಂಗ್ ಕರೆದ ಗೊತ್ತಿರುತ್ತೆ ಹಂಗ ಆಗಬಾರ್ದು ಇವತ್ತಿನ ದಿವಸ ಕುಡಿಸಿದ ತಾಯಿ ಮರಿದಿಲ್ಲ ಬಂದಿರಬೇಕು ಅಷ್ಟು ಅಳಕ ಬೆಕ್ಕೆ ಹಾಕೊಂಡೆ ಮಾಡಿ ಅಳೋ ನೀ ಜಳಕ ಎಡಿ ಮಾಡಿ